ಅವಳ ಸಂಗಡಿಗರು ನಾಲ್ಕು ಜನದ್ದು ಅವ್ರು ಅವರು ಆರಾಮಾಗಿ ರಾಜಾರೋಷವಾಗಿ ಓಡಾಡ್ತಾ ಇದ್ದಾರೆ. ಅವಳು ತಗೋ ಅವಳು ಬಂದಿದ್ದ ಕಾರಲ್ಲಿ ಇನ್ನೇನೇನು ವೆಪನ್ಸ್ ಇತ್ತೋ ನಮಗೆ ಗೊತ್ತಿಲ್ಲ. ನಾವು ಬಾಗಿಲು ತೆಗೆದು ನೋಡಕ್ಕಾಗಿಲ್ಲ. ನಾವು ಹೆದರ್ಕೊಂಡು ಮೂಲೆ ಮೂಲೆ ಸೇರ್ಕೊಂಡ್ಬಿಟ್ವಿ ನಾವು. ನಮಗೆ ರಕ್ಷಣೆ ಎಲ್ಲಿದೆ ಸರ್? ಇವತ್ತು ಅವಳು ಮನೆಗೆ ಬಂದು ನುಗ್ಗಿದೆ, ನುಗ್ಗಿ ಮಾಡಿದಾಳೆ. ಯಾಕೆಂದ್ರೆ ನಾನೊಬ್ಬ ನಾಲ್ಕು ಜನರ ಸಹಾಯಕ್ಕೋಸ್ಕರ ಬಂದಿದ್ದೀನಿ ಅಂತ ಹೇಳಿ ನಾನು ಬಂದಿರೋ ಅಂಥದ್ದು. ನನಗೆ ಇಷ್ಟು ಸಮಸ್ಯೆ ಆಗಿರೋದು. ನಾಳೆ ದಿವಸ ನನಗೇನಾಗ್ಬೋದು ಸರ್? ನನ್ನ ದಿನ ಸತ್ತು ಸತ್ತು ಬದುಕ್ತಾ ಇದ್ದೀನಿ ಸರ್.
ಆಯ್ತು, ನಿಮ್ಗೆ ಏನಾಗುತ್ತಮ್ಮ?
ಸರ್, ನನಗೆ ಏನಿಲ್ಲ, ದ*ಯಾ ಮರಣ ಕೊಟ್ಬಿಡಿ ಸರ್.
ದಯವಿಟ್ಟು ಕೊಟ್ಬಿಡಿ ಸರ್, ನಮಗೆ ಆಗ್ತಾ
ಹಂಗಲ್ಲಮ್ಮ,
ಸರ್, ದಿನ
ಇಲ್ಲ
ಅಲ್ಲಲ್ಲ, ಹಂಗ ಹಂಗ ಅಲ್ಲಮ್ಮ, ಅದಕ್ಕೆ ಅವಕಾಶಗಳು ಇರ್ಬೇಕಲ್ಲಮ್ಮ, ಅವಕಾಶಗಳು ಇರ್ಬೇಕಲ್ಲ.
ಸಾಯ್ತಿದ್ದೀನಿ ಸರ್ ನಾನು. ಇಲ್ಲ ಸರ್, ನಿಮ್ಮ ಹತ್ರ request sir, humble request sir. ನನಗೇನು ನಂಗೆ ದಿನ ಸಾಯಕ್ಕಾಗಲ್ಲ ಸರ್, ದಿನ ಸಾಯ್ತಾ ಇದ್ದೀನಿ ಸರ್ ನಾನು.
ನೀವೇನು ಕೇಳ್ತೀರ ಅದು ಅವಕಾಶಗಳು ಒಂದು ಇರಬೇಕಲ್ಲಮ್ಮ.
ನೋಡಿ ಸರ್, ನಿಮ್ಗೆ ಗೊತ್ತಾಗುತ್ತೆ.
ಆಯಿತು, ಈಗ ಇವಾಗ ಪೊಲೀಸ್ ಕೇಸ್ ಆಗಿದೆ ಅಂತ ಹೇಳಿ, ಎಫ್ I R ಆಗಿದೆ ಅಂತ ಹೇಳ್ತೀರಿ. ನಾವು ಏನೇನು ನಿಮ್ಮ ಕಡೆಯಿಂದ ಏನು ಅಹವಾಲಿದೆ ಅವ್ರ ಕಡೆಯಿಂದ ಅಹವಾಲು ಮಾಡಿದ್ದೀವಿ. ಇದೆಲ್ಲ ಇತ್ಯರ್ಥ ಆಗಬೇಕು. ಇದು ಈಗ ಡಿ ಸಿ ಸರ್ ಗಮನಕ್ಕೆ ಹೋಗಿದೆ. ನೀವು ಇಲ್ಲಿ ಕೂತ್ಕೊಂಡಿರೋದು ಮಾತಾಡೋಂಗಿದೆ. ಸಾಹೇಬರು ಎಸ್ ಪಿ ಅವ್ರಿಗೆ ಮಾತಾಡ್ತೀನಿ ಅಂತ ಹೇಳ್ತಾರೆ. ಅವ್ರು ಏನು ಕ್ರಮ ತಗೊಳ್ತಾರೆ?
ಎಸ್ ಪಿ ಅವ್ರ ಹತ್ರ ಏನೂ ಆಗಲ್ಲ ಸರ್.
ಅಲ್ಲ, ಆಗಲ್ಲ ಅಂತ ನಾವು ವ್ಯವಸ್ಥೆ ವ್ಯವಸ್ಥೆ ಇದೆಯಲ್ಲಮ್ಮ.
ಸರ್ ಸರ್ ಕ್ಷಮೆ ಇರಲಿ ಸರ್, ಕ್ಷಮೆ ಇರಲಿ.
ಹಂಗೆ ಹಂಗೆ ಅಲ್ಲ, ಹಂಗೆ ಹೇಳೋದಲ್ಲಮ್ಮ. ಮತ್ತೆ ಆಗಲಿಲ್ಲ ಅಂದ್ರೆ ಯಾರು ಮಾಡ್ತಾರೆ?
ಇಪ್ಪತ್ತ್ಮೂರನೇ ಇಸ್ವಿಯಿಂದ ನಾನು ಯಾವ್ದು ಆಗಲ್ಲ ಸರ್, ಅವ್ರ ಕೈಯಲ್ಲಿ ಆಗಲ್ಲ. ನಾನು ಅವ್ರ ಹತ್ರ ನಾನು ಅವ್ರ ಹತ್ರ ಕೇಳಲ್ಲ ಸರ್ ನಾನು.
ಇದೆಲ್ಲ ಅಲ್ಲಿ ನೀವು ಕೇಳೋದು ಬೇಡ, ಡಿ ಸಿ ಸರ್ ಗಮನಕ್ಕೆ ಹೋಗಿದೆ, ಅವ್ರು ಕೇಳ್ತಾರೆ.
ಹಾಂ ಇಲ್ಲ ಸರ್, ಅವ್ರಿಗೆ ಅವರ ಗಮನದಲ್ಲಿ ಪ್ರತಿಯೊಂದು ವಿಚಾರ ಇದೆ ಸರ್.
ಆಯಿತಾ? ಇದೆಲ್ಲ ಇದನ್ನು ಅದು ಸರಿಯಲ್ಲಮ್ಮ.
ಪ್ರತಿಯೊಂದು ವಿಚಾರನೂ ಎಸ್ ಪಿ ಸಾಹೇಬ್ರಿಗೆ ಗೊತ್ತಿದೆ, ಡಿ ವೈ ಎಸ್ ಪಿ ಅವ್ರಿಗೆ ಪ್ರತಿಯೊಂದು ವಿಚಾರ ಗೊತ್ತು.
ಈ ರೀತಿ ಹೇಳೋದಿಲ್ಲ. ಈ ಡಿ ಸಿ ಸರ್ ಹತ್ರ ನಿಮ್ಮ ಹತ್ರ ಈಗ ಬೇಕಾದ್ರೆ ಡಿ ಸಿ ಸರ್ ಹತ್ರ ಈಗ ಬೇಕಾದ್ರೆ ನೀವು ನೀವು ಮಾತಾಡಿರ್ಬೋದು, ಗೊತ್ತಿಲ್ಲ. ಈಗ ಬೇಕಾದ್ರೆ ಸಾಹೇಬ್ರು ಮಾತಾಡ್ತಾರೆ ನಿಮ್ಮ ಹತ್ರ, ಮಾತಾಡ್ಸ್ತಾರೆ. ಆಗ್ಬೋದಾ? ಇನ್ನು ಇದೆಲ್ಲ ಮಾಡಕ್ಕೆ ಹೋಗ್ಬೇಡಿ.
ನನಗೆ ಇದರಲ್ಲಿ ಸಮ್ಮತಿ ಇಲ್ಲ ಸರ್. ನಾನು
ಇದೆಲ್ಲ ಇದೆಲ್ಲ ಮಾಡಕ್ಕೆ
ಸರ್. ನಮಗೆ ಮಾತಾಡೋದ್ರಿಂದ ಇದಾಗಲ್ಲ ಸರ್.
ದಿನ ಸಾಯ್ತಿದ್ದೀನಿ ಸರ್, ದಿನ ಸಾಯ್ತಾ ಇದ್ದೀನಿ ಸರ್, ನಾನು ದಿನ ಸಾಯ್ತಿದ್ದೀನಿ
ನಮಗೆ ಏನಾಗಿದೆ, ನಮಗೆ ಸಮಸ್ಯೆ ಕೊನೆ ಬೀಳ್ಬೇಕು ಸರ್.
ಅದಕ್ಕೆ ಅದನ್ನೇ ಆಯ್ತು.
ನಮ್ಮ ಸಮಸ್ಯೆ ಏನಾಗಿದೆ ಅಂದರೆ ನಮಗೆ ಮನೆಗೆ ಬರುವಂಥದ್ದು, ಮೆಸೇಜ್ ಮಾಡುವಂಥದ್ದು, ಬೆದರಿಕೆ ಹಾಕೋದು ಇದೆಲ್ಲ ಮಾಡ್ತಿದ್ದಾಳೆ.
ಈಗ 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 ಜಿಲ್ಲಾಧಿಕಾರಿಗಳ ಗಮನಕ್ಕೆ ಹೋಗಿದೆ. ಜಿಲ್ಲಾಧಿಕಾರಿಗಳ ಗಮನಕ್ಕೆ ಈಗ ಅವ್ರು ಏನು ಆ್ಯಕ್ಷನ್ ತಗೋತಾರೆ, ಏನು ಡೈರೆಕ್ಷನ್ಸ್ ಕೊಡ್ತಾರೆ, ಅದ್ರ ಮುಂದೆ ಮುಂದಿನ ಕ್ರಮ ಆಗುತ್ತೆ ಅಂತ ಹೇಳಿ ಇದಕ್ಕೆಲ್ಲ ಅವಕಾಶಗಳು ಈ ಹಂತದಲ್ಲಿ ಇಲ್ಲ ಅಂತ ನನ್ನ ನನ್ನ ಭಾವನೆ.
ಹೌದು ಸರ್, ನಮಗೆ ಮಾತಾಡೋದು ಒಂದೇ ಅಲ್ಲ, ಅವಳಿಗೆ ಶಿಕ್ಷೆ ಆಗಬೇಕು ಅಂತ ಕೇಳ್ತೀವಿ.
ನೋಡಿ,
ಸರ್.
ಅದೇ ಸರ್, ನಮ್ಗೆ ಶಿಕ್ಷೆ ಕೊಡುವಂಥದ್ದು ಕೆಲಸ ಕೊಡಿ.
ಇದು ಕೊಡ್ತಾ ಇದ್ರಿ, ಈಗ ಕೊಟ್ಟಿದ್ದೀರಾ?
ನಾನು ಕೊಟ್ಟಾಗಿದೆ ಸರ್.
ಕೊಟ್ಟಿದ್ದೀರಾ?
ನನಗೆ ಹೌದು, ನಮಗೆ ಜೀವರಕ್ಷಣೆ ಕೊಡಿ.
ತಿರ್ಗಾಡಕ್ಕೆ ಹೆದರಿಕೆ ಆಗತ್ತೆ ಸರ್, ರೋಡಲ್ಲಿ ತಿರ್ಗಾಡಕ್ಕೆ ಹೆದರಿಕೆ ಆಗತ್ತೆ, ಏನು ಮಾಡೋದು ಸರ್?
ನಮಗೆ ಬೇಡ ಸರ್, ನಮಗೆ ಅದು ಬೇಡ. ನನ್ನ ಮಗಳು ಹೊರಗಡೆ ಹೋಗ್ತಾ ಇದ್ದಾಳೆ ಸರ್, ಅವಳಿಗೂ ಯಾರಿಗೂ ಆಗಲ್ಲ. ನನಗೆ ಗೊತ್ತಾಗ್ಬಿಡುತ್ತೆ ಸರ್. ಇಷ್ಟು ಜನ ಇದ್ದಾರೆ ಸರ್, ಈ ಲೇಡೀಸ್ ಯಾರಾದ್ರೂ ಇದ್ದಾರಾ ಸರ್? ನೋಡಿ, ಯಾರು ಬರಲ್ಲ ಸರ್. ನಾನು ಶಿವಮೊಗ್ಗದಲ್ಲಿ ನೋಡಾಗಿದೆ ಸರ್ ಇದನ್ನೆಲ್ಲ. ಶಿವಮೊಗ್ಗ ಎಲ್ಲ ಬಿಟ್ಟಾಗ್ಬಿಟ್ಟಿದೆ ನನಗೆ. ಆಗಲ್ಲ, ಯಾರ ಹತ್ರನೂ ಆಗಲ್ಲ ಇದು. ನನಗೆ ರಾಷ್ಟ್ರಪತಿಯವರ ಹತ್ರ ನನಗೆ ಮಾತಾಡಬೇಕು, ನನಗೆ ಅವಕಾಶ ಮಾಡ್ಕೊಡಿ ಸರ್. ನಾನು ಇಲ್ಲಿ ಬಂದಿರೋದು ಫೈನಲ್ ಸರ್ ಇದು. ನಾನು ಇನ್ನು ನಾನು ಏನೂ ರಿಕ್ವೆಸ್ಟ್ ಇಲ್ಲ ನನಗೆ. ನನಗೆ ಎಲ್ಲರ ಮೇಲೆ ಹೋಪ್ಸ್ ಹೋಗಿದೆ. ನಂಗೆ ಏನಾದ್ರು ಇನ್ನೇನಾದ್ರೂ ಇದ್ರೆ ರಾಷ್ಟ್ರಪತಿಯವ್ರ ಜೊತೆ ನಾನು ಮಾತಾಡಬೇಕು. ನನಗೊಂದು ಅವಕಾಶ ಮಾಡ್ಕೊಡಿ, ಕಾನೂನು ರೀತಿಯಲ್ಲಿ ಮಾಡ್ಕೊಡಿ ಸರ್. ಕಾನೂನಿನ ವಿರುದ್ಧವಾಗಿ ಯಾವ ಸ್ಟೆಪ್ಪು ನೀವು ತಗೊಳೋದು ಬೇಡ ಸರ್. ನಾನು ಯಾವುದಕ್ಕೂ ಕೋರ್ಟ್ ಬಿಟ್ಟಲ್ಲ.
ಸರ್, ಮುಂದೆ ತಾವೇನು ಕ್ರಮ ತಗೋತೀರಿ?
ಡಿ ಸಿ ಸರ್ ಇದ್ದರೆ ಅವ್ರು ಕೊಡ್ತಾ ಇದ್ರು. ಜಸ್ಟ್ ಏನಾಗಿದೆ ನೋಡಿ ಅಂತ ಹೇಳಿದ್ರೆ ಅವ್ರು ಮಾತಾಡಿಸಿದ್ದಾರೆ. ಏನಿದೆ ವಿಚಾರ ಮಾಡಿ ಅವರು ಕ್ರಮ ಆಲ್ರೆಡಿ ನಾನು ಕ್ರಮ ತಗೊಳ್ತಾ ಇದ್ದೀನಿ.
ಹಾಂ ಸರ್.
ಅದು ಏನು ಕ್ರಮ ಅಂತ ನಾನು ಹೇಳ್ತೀನಿ. ಕ್ರಮ ತಗೊಳ್ತಾ ಇದ್ದೀನಿ ಅಂತ ಹೇಳಿದ್ದಾರೆ ಅಷ್ಟೇ.
ಹಾಂ ಸರ್.
ಹಾಗಾಗಿ ನೋಡಿ
ನಾನು ಅಲ್ಲಿಂದ ಯಾವ ಥರ ನನಗೆ ಸ್ಪಂದನೆ ಸಿಗುತ್ತೆ ಅದರ ಮೇಲೆ.
ಏನು ಸಿಗುತ್ತೆ ಗೊತ್ತಿಲ್ಲ ಗೊತ್ತಿಲ್ಲ.
ಹಾಂ, ತುಂಬ ಧನ್ಯವಾದ ಸರ್.
ಹ್ಞೂ ನಮ್ಮದು ಸಜೆಷನ್ ಏನಂದರೆ ನಿಮಗೆ ಒಂದು ಅಡ್ವೈಸ್ ಹೇಳ್ಬೇಕು, ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡಬೇಕು.
ಹ್ಞೂ ಇಲ್ಲ ಸರ್, ನಾನು ನಾನು ಸತ್ ಸತ್ ಬದುಕ್ತಾ ಇದ್ದೀನಿ ಸರ್. ದಿನ ಸಾಯೋದಕ್ಕಿಂತ ಒಂದಿನ ಸಾಯೋದು ಒಳ್ಳೇದು sir.
ಆಯ್ತು. ಹ್ಞೂ ಹ್ಞೂ ಸರಿ, thank you.
Thank you sir, thank you.
ಮಾತಾಡಿದ್ದಾರೆ. ಎಸ್ ಪಿ ಸರ್ ಜೊತೆನೂ ಮಾತಾಡಿ ಇವರಿಗೆ ಕಾನೂನಲ್ಲಿ ಏನು ಅವ್ರಿಗೆ ಸಹಾಯ ಬೇಕು ಅದೆಲ್ಲ ಮಾಡ್ತಾರೆ. ಸಹಾಯ ಎಲ್ಲ ಕಾನೂನುಬದ್ಧವಾಗಿ ಏನು ಮಾಡ್ತಾರೆ.
ಅದು ಅರ್ಜಿ
ತಗೊಳ್ಳಿ ನಂಬರ್ ಕೊಡಿ ಮೇಡಮ್. ರಿಸೀವ್ಡ್ ಹಾಕೊಟ್ಟಿದ್ದಾರೆ, ಏನು ಮಾಡ್ಕೊಟ್ಟಿದ್ದಾರೆ? ರಿಸೀವ್ಡ್ ಹಾಕೊಟ್ಟಿದ್ದಾರೆ.
ರಿಸೀವ್ಡ್ ಹಾಕ್ಕೊಟ್ಟಿದ್ದೀವಿ ನಾವು. ಡಿ ಸಿ ಆಫೀಸ್ಗೆ ಇದನ್ನು ಕಳಿಸ್ತೀವಿ.
ಇದ್ರ ಮುಂದಿನ ಪ್ರಕ್ರಿಯೆ ಇನ್ನು
ನಾವು ಡಿ ಸಿ ಆಫೀಸ್.
ಫಾಲೋ ಅಪ್ ಮಾಡ್ತೀರಾ? ಇದಕ್ಕೆ ಇದಕ್ಕೆ ನನಗೆ
ಮೇಡಮ್.
ಧನ್ಯವಾದ ಸರ್.
ಯಾರು? ಇಲ್ಲ.